ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಗುಮ್ಮಸಂದ್ರ ಗ್ರಾಮದಲ್ಲಿ ಶ್ರೀ ಆದಿಶಕ್ತಿ ಕೆಂಪಮ್ಮ ದೇವಿಯ ನೂತನ ದೇವಾಲಯದ ಉದ್ಘಾಟನೆ ಹಾಗೂ ವಿಗ್ರಹ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಪ್ರಧಾನ ಅರ್ಚಕರಾದ ಶಿವಲಿಂಗ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ಎಚ್.ಎಂ. ರೇವಣ್ಣ, ಶಾಸಕ ಎಚ್.ಸಿ. ಬಾಲಕೃಷ್ಣ, ಪಾಲನಹಳ್ಳಿ ಮಠದ ಮಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ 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 ಸಿದ್ದರಾಜ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿಸಲಾಯಿತು.
ಜಡೆಮುನೇಶ್ವರ ದೇವಸ್ಥಾನ ಪ್ರಾರಂಭವಾಗಿ ಬಹಳ ವರ್ಷಗಳ ನಡೆದು ಈ ಕ್ಷೇತ್ರ ಒಂದು ಪುಣ್ಯಕ್ಷೇತ್ರವಾಗಿ ಇವತ್ತು ಪರಿವರ್ತನೆ ಆಗ್ತಾಯಿದೆ. ಆ ದೇವಸ್ಥಾನದ ಜೊತೆಗೆ ಕೆಂಪಮ್ಮ ದೇವಿಯ ಪ್ರತಿಷ್ಠಾಪನೆ ಕೂಡ ಇವತ್ತು ಆಗ್ತಾ ಇರ್ತಕ್ಕಂಥದ್ದು ಇಲ್ಲಿಯ ಭಕ್ತಾದಿಗಳ ಆಶಯ ಮತ್ತು ಇಲ್ಲಿಯ ಜನರ ಅಪೇಕ್ಷೆ. ಅದಕ್ಕೆ ಪೂರಕವಾಗಿ ಅನೇಕ ಜನ ಭಕ್ತಾದಿಗಳು ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಹುತೇಕ ನನ್ನ ಆತ್ಮೀಯ ಗೆಳೆಯರಾದಂಥ ಶಿಕ್ಷಣ ತಜ್ಞರಾದಂಥ ಬಾಬೂರವರು, ವಾಸವಿ ಬಾಬೂರವರು ಹೆಚ್ಚು ಶ್ರಮವಹಿಸಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮೊದಲಿನಿಂದಲೂ ಈ ದೇವಸ್ಥಾನಕ್ಕೆ ನಡೆಸ್ಕೊಳ್ಳುವಂಥ ರಂಗಸಾಮಣ್ಣ, ಪುಟ್ಸಾಮಣ್ಣ, ಕೃಷ್ಣಪ್ಪ, ನಮ್ಮ ಕಿಟ್ಟಿ, ಇವರು ನಾಗರಾಜ ಮುಂತಾದ ಭಕ್ತರು ಅನೇಕ ಸಾರಿ ನನಗೆ ಕರೆಸಿದ್ದಾರೆ. ಅದರಲ್ಲೂ ಪ್ರಾರಂಭಿಕ ದಿನದಲ್ಲಿ ಇನ್ನೂ ಕಟ್ಟಡನೇ ಆಗಿರಲಿಲ್ಲ. ಅಂದೇ ಇಲ್ಲಿಯ ಗುರುಗಳು ಇಲ್ಲಿಗೆ ನಾನು ಕರೆಸಿ, ಅದರಿಂದ ಇಂದಿನವರೆಗೂ ಯಾವುದೇ ಕಾರ್ಯ ನಡೆದರೂ ನಾನೊಂಥರ ಪರ್ಮನೆಂಟ್ ಇನ್ವೈಟಿ, ಶಾಶ್ವತ ಆಹ್ವಾನಿತ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ದೇವತಾ ಕಾರ್ಯ ಇರುವಂಥ ಸಂದರ್ಭದಲ್ಲಿ ಜನ ಇವತ್ತೆಲ್ಲ ಏನೇನೋ ಮಾತನಾಡ್ತಾರೆ, ಆದರೆ ಶಕ್ತಿ ಇದೆ, ದೇವರಿದೆ ಅನ್ನೋದು ಯಾರೂ ಇಲ್ಲ ಅನ್ನೋಕ್ಕಾಗಲ್ಲ. ಅದ್ರ ಮುಂದೆ ನಮ್ಮ ದೇವರು ಆಟ ನಡೆಯಲ್ಲ. ಆದರೂ ಕೂಡ ಅಲ್ಲಿ ಬೂಟಾಟಗಳಾಗ್ಬೋದು. ಕೆಲವು ದೇವಸ್ಥಾನಗಳಲ್ಲಿ ಶಾಸ್ತ್ರ ಹೇಳ್ತೇವೆ, ಬೈದ ಮೇಲೆ ದೇವ್ರು ಬರುತ್ತೆ ಅಂತಾರೆ. ಅಂಥವುಗಳು ಮಾತ್ರ ನಾನು ನಂಬಲ್ಲ, ಅದನ್ನು ನಾನು ಪ್ರೋತ್ಸಾಹನೂ ಕೊಡಲ್ಲ. ಯಾಕೆ ಅಂತ ಹೇಳಿದ್ರೆ ನೊಂದು ಬಂದಂಥ ಜನರಿಗೆ ಅವ್ರಿಗೆ ಸಾಂತ್ವನ ಹೇಳಬೇಕೇ ಹೊರತು ಅವರಲ್ಲಿ ವಿಶೇಷವಾದಂಥ ಭಯ ಹುಟ್ಟಿಸುವಂಥ ಕೆಲಸಗಳು ದೇವಸ್ಥಾನಗಳು ಮಾಡಬಾರ್ದು. ಅದನ್ನು ಮಾತ್ರ ನಾನು ಖಂಡಿಸ್ತೇನೆ. ಬಿಟ್ಟರೆ ದೇವತಾ ಕಾರ್ಯ ಯಾವತ್ತೂ ಕೂಡ ನಮಗೆ ನೆಮ್ಮದಿ ಕೊಡುತ್ತೆ. ದೇವಸ್ಥಾನಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಯಾವುದೇ ಕಷ್ಟ ಕಾರ್ಪಣ್ಯ ಇದ್ದರೂ ಆ ಭಗವಂತನ ಕೇಳ್ಕೊಳ್ಳೋದಲ್ಲದೆ, ಕೊನೆಯದಾಗಿ ನಮಗೆ ಸಹಾಯ ಮಾಡಪ್ಪ ಅನ್ನೋದಲ್ಲದೆ ಸರ್ವೇ ಜನ ಸುಖಿನೋ ಭವಂತು ಅಂತ ಕೇಳ್ಕೊಳ್ಳೋದೇ ಮಾನವ ಧರ್ಮದ ಪ್ರತೀಕ ಅಂತ ಹೇಳಿ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು.
ಓಂ ಗುರುಭ್ಯೋ ನಮಃ. ಶುಭವಾದ ಈ ಸುಸಂದರ್ಭದಲ್ಲಿ ಮಾಘ ಮಾಸದ ಈ ಒಂದು ಸಂದರ್ಭ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಈ ವರ್ಷದ ಮಾಘ ಮಾಸವು ಬಹಳ ಜಾಗೃತಿ ಮತ್ತು ಪ್ರಾಕೃತಿಕ ಶಕ್ತಿಗಳ ನಿಘಂಟಿನ ಶಕ್ತಿ ಸಂದೇಶ. ಏಕೆಂದರೆ ನಮ್ಮ ಭಾರತೀಯ ಸಂಪ್ರದಾಯದ ಒಂದು ಶಕ್ತಿಯ ಕೇಂದ್ರವಾಗಿರ್ತಕ್ಕಂಥ ಮಹಾಕುಂಭಮೇಳ 144ನೇ ಕುಂಭಮೇಳ ನಡೀತಾ ಇದೆ. 12 ಇಂಟು 12 ಗುಣಿಸಿದಾಗ 144 ಆಗುತ್ತೆ. ಯಾವಾಗ ಗುರುವು ಸಾಂಕೇತ ವ್ಯೂಹದಲ್ಲಿ 12 ರಾಶಿಗಳನ್ನು 12 ಬಾರಿ ಚಲನೆಯನ್ನು ಸಂಪೂರ್ಣಗೊಳಿಸ್ತಾನೆ, ಅವಾಗ ಮಹಾಕುಂಭಮೇಳ ಎಂಬತಕ್ಕಂಥದ್ದು ಪ್ರತೀತಿ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಈ ಒಂದು ಮಾಘಮಾಸದ ಈ ಸುಸಂದರ್ಭದಲ್ಲಿ ನಮ್ಮ ನಾಡಪ್ರಭು ಕೆಂಪೇಗೌಡರ ಒಂದು ಕುಲದೇವತೆಯಾಗಿರ್ತಕ್ಕಂತಹ ಕೆಂಪಮ್ಮ ದೇವಿಯ ಈ ಒಂದು ಕ್ಷೇತ್ರದಲ್ಲಿ ಉತ್ತೀರ್ಣದ ಶಕ್ತಿಗಳ ಸಂದೇಶದಲ್ಲಿ ಉದ್ಘಾಟನೆಗೊಳ್ತಕ್ಕಂಥದ್ದು ಅಪೂರ್ವವಾಗಿರ್ತಕ್ಕಂಥ ಸಂಗೀತ. ಹಾಗಾಗಿ ಜಗತ್ತಿಗೆ ಒಳಿತಾಗಲಿ, ಒಳ್ಳೆ ಮಳೆ, ಬೆಳಕು ಮತ್ತು ಸಮೃದ್ಧಿ ಮತ್ತು ಎಲ್ಲ ಶಕ್ತಿಗಳ ಸಂದೇಶದ ಒಕ್ಕೂಟಗಳ ಪ್ರಾರಬ್ಧವು ಆ ತಾಯಿ ಕರುಣಿಸಲಿ ಎಂದು ನಾವು ನೀವೆಲ್ಲರೂ ಕೂಡ ಪ್ರಾಕೃತಿಕ ಮಾತೆಯಾಗಿರ್ತಕ್ಕಂಥ ಕೆಂಪಮ್ಮ ದೇವಿಯನ್ನು ಪ್ರಾರ್ಥಿಸೋಣ.
ಮತ್ತು ಮಕ್ಕಳಿಗೆ ಶಿಕ್ಷಣದ ಬಗ್ಗೆ, ಸಂಘಟನೆ ಬಗ್ಗೆ ತಮ್ಮ ಕರೆ ಏನು ಕೊಡ್ತೀರಿ?
ಖಂಡಿತವಾಗಿ ಮಹಿಳೆಯರ ಒಂದು ಶಕ್ತಿ ಅಭೂತವಾಗಿರ್ತಕ್ಕಂಥದ್ದು. ಭೂಮಿ ಎಷ್ಟು ಅಭೂಮತಾಯಿ ಅಂತಕ್ಕಂಥವಳು 84 ಲಕ್ಷ ಜೀವಕೋಟಿಗಳಿಗೆ ಅತ್ಯುನ್ನತದ ಶಕ್ತಿಯ ಒಂದು ಸಂಕೇತವಾಗಿದೆಯೋ, ಅದೇ ರೀತಿ ನಮ್ಮ ಮಹಿಳೆಯರು ಕೂಡ ಅವರದೇ ಆದಂತಹ ಶಿಕ್ಷಣ ಮತ್ತು ಸಮಾಜದ ಎಲ್ಲ ಚಿಂತನೆಗಳ ಆಗುಹೋಗಿನ ಪ್ರಮುಖರಾಗಿರ್ತಾರೆ. ಜೊತೆಗೆ ಈ ಒಂದು ಅಹಿಂದ ವರ್ಗದವರು ಈಗಿನ ಕಾಲಘಟ್ಟದಲ್ಲಿ ಒಂದು ಶಿಕ್ಷಣದ ಒಂದು ಪ್ರಮುಖವಾಗಿರ್ತಕ್ಕಂತಹ ಶಕ್ತಿ ಕೇಂದ್ರವಾಗಿದ್ದಾಗ, ಶಿಕ್ಷಣ ಒಂದು ಪ್ರಮುಖವಾಗಿದ್ದಂತಹ ಸಂದರ್ಭದಲ್ಲಿ ಸಮಾಜ ಮತ್ತು ಧಾರ್ಮಿಕ ಮತ್ತು ಎಲ್ಲ ಉನ್ನತವಾಗಿರ್ತಕ್ಕಂತಹ ಪ್ರಬುದ್ಧಶೀಲವು ಬೆಳಗುವುದಕ್ಕೆ, ಆರ್ಥಿಕವಾಗಿರ್ತಕ್ಕಂತಹ ಸುವ್ಯವಸ್ಥೆಯು ಜರುಗುವುದಕ್ಕೆ ಶಿಕ್ಷಣ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಅಂತ ನಾವು ಈ ಶಿಕ್ಷಣವನ್ನು ಕೊಡಬೇಕಾಗುತ್ತೆ. ಮೊದಲನೇ ಗುರುವಾಗಿರ್ತಕ್ಕಂಥ ತಾಯಿ, ತಾಯಿಯಿಂದಲೇ ಗುರುವಿನ ಪ್ರಾರಂಭವಾಗಿ ಶಿಕ್ಷಣದ ಸಂದೇಶವಾದಾಗ ಪ್ರಭುಚಿಹ್ನವಾಗಿರ್ತಕ್ಕಂತಹ ಮಾನವ ಕಲ್ಯಾಣಕ್ಕೆ ಜರುಗುವುದಕ್ಕೆ ಅವಕಾಶವಾಗಿರುತ್ತೆ.
ಸಮುದಾಯವನ್ನೇ ಕೇಂದ್ರೀಕೃತವಾಗಿ ಈ ಧಾರ್ಮಿಕ ಸಮಾರಂಭಗಳಲ್ಲಿ ನಾವು ಉದ್ದೇಶಿಸಿ ಮಾತಾಡೋದು ಸ್ವಲ್ಪ ಅಸಮಂಜಸ ಅನ್ನಿಸ್ತದೆ. ಇಡೀ ಮಾನವ ಕುಲಕ್ಕೆ ಧರ್ಮ ಅಂತಕ್ಕಂಥದ್ದು ಇಡೀ ಮಾನವ ಕುಲಕ್ಕೆ ಅದು ಸಂಬಂಧಪಟ್ಟಂಥ ವಿಷಯ ಆಗಿರೋದ್ರಿಂದ ಬಸವಣ್ಣವ್ರು ಹೇಳಿದಂತೆ ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳ್ಬಿಟ್ಟು ಬಸವಣ್ಣವ್ರು ಹೇಳಿದ್ದಾರೆ. ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಪಾವನ ಸಾನ್ನಿಧ್ಯವನ್ನು ಅನುಗ್ರಹಿಸಿದ್ದಾರೆ ನಮ್ಮ ಪರಮಪೂಜ್ಯ ಡಾಕ್ಟರ್ ಸಿದ್ದರಾಜ ಸ್ವಾಮಿಗಳು ಹಾಗೂ ಸಾನ್ನಿಧ್ಯದಲ್ಲಿ ನಮ್ಮ ಶಿವಲಿಂಗ ಸ್ವಾಮಿಗಳು, ಈ ಒಂದು ಮಠದ ಪೀಠಾಧಿಪತಿಗಳು ಕೂಡ ಇದ್ದಾರೆ. ತಮ್ಮೆಲ್ಲರನ್ನು ಕೂಡ, ತಮ್ಮ ಎಲ್ಲ ಮಾಧ್ಯಮ ಮಿತ್ರರನ್ನು ನಾನು ಹಾರ್ದಿಕವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಮಾಡ್ತೀನಿ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮ. ಬಹಳ ಕಷ್ಟಪಟ್ಟು ನಮ್ಮ ಶಿವಲಿಂಗ ಸ್ವಾಮೀಜಿಯವರು ಈ ತಮ್ಮ ತೋಟದಲ್ಲಿ ತಮಗೆ ಬಂದಿರತಕ್ಕಂಥ ಒಂದು 10 ಕುಂಟೆ ನೆಲದಲ್ಲೇ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಭಕ್ತಾದಿಗಳಿಂದ ಸಂಗ್ರಹಿಸಿ 10-10 ರೂಪಾಯಿಯನ್ನು ಸಂಗ್ರಹಿಸಿ ತುಂಬ ಕಷ್ಟಪಟ್ಟು ಈ ದೇವಸ್ಥಾನವನ್ನು ಕಟ್ಟಿ ಪ್ರತಿನಿತ್ಯವೂ ಕೂಡ 2 ಬಾರಿ ಪೂಜೆ ನಡಿಬೇಕು, ಇಲ್ಲಿ ಅಭಿಷೇಕ ನಡಿಬೇಕು, ಇಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನ್ನ ದಾಸೋಹ ನಡಿಬೇಕು ಅಂತಕ್ಕಂಥ ಒಂದು ಸತ್ಸಂಕಲ್ಪವನ್ನು ಮಾಡಿ ಬಹಳ ತಪಸ್ವಿಗಳಾಗಿ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಕ್ಷೇತ್ರ ಅವರ ಒಂದು ಮುಂದಾಳತ್ವದಲ್ಲಿ ಅವರ ತಪಸ್ಸಿನಿಂದ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಬೇಕು ಅಂತ ನಾನು ಇಚ್ಛೆ ಪಡ್ತೀನಿ.
ಆದಿಶಕ್ತಿ ಕೆಂಪಮ್ಮ ದೇವಿಯ ನೂತನ ವಿಗ್ರಹದ ಪ್ರತಿಷ್ಠಾಪನೆಯ ಕಾರ್ಯಕ್ರಮಕ್ಕೆ ಗುಮ್ಮಸಂದ್ರ ಮಠದ ಪರಮ ಪೂಜ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು. ಇವತ್ತು ಭಾಳ ಸಂತೋಷದಿಂದ ಬಂದು ಇದನ್ನು ನಾವು ಕೂಡ ತಾಯಿಯ ದರ್ಶನವನ್ನು ಪಡೆದಿದ್ದೇವೆ. ಆ ತಾಯಿ ಎಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಸಕಲರು ಎಲ್ರಿಗೂ ಕೂಡ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ತಾಯಿಯಲ್ಲಿ ಬೇಡ್ಕೊಳ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.